ಈಗ ನಾನು ಮೈಸೂರಿಗೆ ಬಂದು ಅಂತಾರಾಷ್ಟ್ರೀಯ ಲಿಂಗಾಯತ ಫೆಡರೇಷನ್ ILYF ಏನಿದೆ ಇವತ್ತು ಮೈಸೂರಿಗೆ ಬಂದು ILYF ಏನದು ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೆಡರೇಷನ್ ಏನಿದೆ ಅವರು ಹಮ್ಮಿಕೊಂಡಿರುವಂಥ ಈ ಒಂದು ಬಿಸ್ನೆಸ್ ಕಾನ್ಕ್ಲೇವ್ಗೆ ನಾನು ಬಂದು ಭಾಗವಹಿಸಿ ಕೆಲವೊಂದು ಮಾತುಗಳನ್ನ ಕೂಡ ಹೇಳಿದ್ದೇನೆ. ಭಾಳ ಸಂತೋಷ ಆಯಿತು. ಅವರು ಭಾಳ ಒಳ್ಳೆಯ ಕೆಲಸವನ್ನು ತಂದರು ಸಹ ಸಮಾಜ ಸಂಘಟನೆಯಲ್ಲಿ. ಯಾಕಂದರೆ 2013ರಲ್ಲಿ ನಾನು ಅದು ಪ್ರಾರಂಭ ಆದಾಗ ನಾನು ಹೋಗಿದ್ದೆ ಬಸವ ಸಮಿತಿಯಲ್ಲಿ. ಸೊ ಅವಾಗ ಸಿದ್ಧಗಂಗಾ ಶ್ರೀಗಳಿದ್ದರು ದೊಡ್ಡವರು, ಅವರು ಸುತ್ತೂರು ಸ್ವಾಮೀಜಿಯವರೆಲ್ಲರೂ ಇದ್ದರು. ಆ ಸಂದರ್ಭದಲ್ಲಿ ಪ್ರಾರಂಭ ಆಗಿತ್ತು. ಸುಮಾರು 11 ವರ್ಷ ಒಳ್ಳೆಯ ಕೆಲಸವನ್ನು ಸಮಾಜದ ಯುವಕರಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸ ಇವತ್ತೊಂದು ದಿವಸ ಮಾಡ್ತಾಯಿದ್ದಾರೆ.
ಸರ್, ಈಗ ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಜಯೇಂದ್ರ ಅವರು ಸಹ ತಮಗೆ ಕರೆ ಕೊಟ್ಟು ಹೋದ್ರು. ಸೊ ಅದ್ರ ವಿರುದ್ಧ ಧ್ವನಿ ಎತ್ತಿ ಅಂತ ಹೇಳಿ
ನಾನು ನೋಡಿ ವಿರೋಧ ಪ್ರಶ್ನೆ, ಇನ್ನೂ ಜಾತಿ ಗಣತಿ ಅದನ್ನು ಓಪನೇ ಮಾಡಿಲ್ಲ. ಅದನ್ನು ಓಪನ್ ಮಾಡಲಾರ್ದೆ ಅದ್ರ ಒಳಗಡೆ ಏನಿದೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ನಿನ್ನೆನೂ ಕೂಡ ಅದೇ ಹೇಳಿದ್ದೀನಿ. ನಮ್ಮ ವಿಶೇಷವಾಗಿ ನಾವು ವೀರಶೈವ ಲಿಂಗಾಯತ ವಿಷಯ ಬಂದಾಗ, ಲಿಂಗಾಯತ ವಿಷಯ ಬಂದಾಗ ನಾವು ಹೇಳಿದಷ್ಟೇ, ನಮ್ಮಲ್ಲಿ ಅನೇಕ ಉಪ ಪಂಗಡಗಳಿದ್ದಾವೆ. ಅದೇ ರೀತಿ ಒಕ್ಕಲಿಗರಲ್ಲೂ ಕೂಡ ಅನೇಕ ಉಪ ಪಂಗಡಗಳಿದ್ದಾವೆ. ಅನೇಕ ಉಪ ಪಂಗಡಗಳಿಗೆ ಅವ್ರಿಗೆ ಮೀಸಲಾತಿ 2A ಮತ್ತು 3A ಇವತ್ತೊಂದು ಸಹ ಉಪ ಪಂಗಡಗಳಿಗೆ ಕೊಟ್ಟಿದ್ದಾವೆ. ಅವರು ಏನಾಗಿದ್ದಾರೆ, ಉದಾಹರಣೆಗಾಗಿ ಇವತ್ತೊಂದು ದಿವಸ ಹಿಂದೂ ಗಾಣಿಗರು ಅಂತ ಬರ್ಸಿದ್ದಾರೆ, ಹಿಂದೂ ಸಾದರು ಅಂತ ಬರ್ಸಿದ್ದಾರೆ, ಹಿಂದೂ ಮಾಲ್ಗಾರು ಅಂತ ಬರ್ಸಿದ್ದಾರೆ, ಹಿಂದೂ ಕುಡ್ವಕ್ಕಲ್ಗರು ಅಂತ ಬರ್ಸಿದ್ದಾರೆ, ಹಿಂದೂ ಬಣಜಿಗರು ಅಂತ ಬರ್ಸಿದ್ದಾರೆ. ಅವ್ರನ್ನ ಏನಾದರೂ ನೀವು ಅವರು ಹಿಂದೂ ಲಿಂಗಾಯತ, ವೀರಶೈವ ಲಿಂಗಾಯತ ಈ ಏನು ಮೀಸಲಾತಿ ಸಲುವಾಗಿ ಅವ್ರೇನು ಬರ್ಸಿರ್ದಿದ್ರೆ ಅವ್ರನ್ನ ನೀವು ಗಣತಿ ಮಾಡದಿದ್ರೆ, ಅವ್ರನ್ನ ಲೆಕ್ಕ ಹಾಕಿದ್ರೆ ನಮ್ಮ ಪಾಪ್ಯುಲೇಷನ್ ಕಡಿಮೆ ಆಗ್ತದೆ. ಅವಾಗ ನಾವು 17%ಗಿಂತ ಜಾಸ್ತಿ 19-20%ವರೆಗೆ ನಾವು ಇವತ್ತು ದಿವಸ ಲಿಂಗಾಯತರಿದ್ದೀವಿ. ಹಾಗೆ ನೋಡಿದ್ರೆ ಕಲ್ಯಾಣ ಕ್ರಾಂತಿ ನಂತರ ಇವತ್ತು ದಿವಸ ಭಾಳಷ್ಟು ಸಮುದಾಯಗಳು ಛಿದ್ರ ಛಿದ್ರ ಆಗೋದು. ಯಾಕಂದರೆ ಅವಾಗ ಅನುಭವ ಮಂಟಪದಲ್ಲಿ ಎಲ್ಲ ನಮ್ಮ ಲಿಂಗಾಯತ ಉಪ್ಪಾರು, ಲಿಂಗಾಯತ ಕುರುಬರು, ಲಿಂಗಾಯತ ಹಡಪದವರು, ಲಿಂಗಾಯತ ಹಿಂಗೆ ಭಾಳಷ್ಟು ಸಮುದಾಯಗಳು ನಮ್ಮ ಜೊತೆ ಇತ್ತು. ಅದನ್ನು ನೋಡಿದ್ರೆ ನಮ್ಮ 30% ಪಾಪ್ಯುಲೇಷನ್ ಆಗ್ತಿತ್ತು ಅವಾಗ, 30-35%. ಈಗ ನಾವು 17ರಿಂದ 20% ಪಾಪ್ಯುಲೇಷನ್ ನಮ್ದು ಏನಿದೆ, ನಮ್ದು ಇಷ್ಟೇ. ನಾನು ನೋಡಿಲ್ಲ, ಅದು ನೋಡುವವರೆಗೆ ನಾವು ಮಾತಾಡೋದಲ್ಲ. ಆದರೆ ನಮ್ಮ ಉದ್ದೇಶನ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀವಿ, ನಮ್ಮ ಲಿಂಗಾಯತ ಉಪ ಪಂಗಡಗಳು ಅವರೆಲ್ಲನೂ ಒಂದೇ ಒಂದು ಸೂರಿನಡಿನಲ್ಲಿ ಒಂದೇ ಹೆಡ್ನಲ್ಲಿ ತೊಗೊಂಬಂದು ಅವ್ರು ಏನೇ ಬರ್ಸಿರಲಿ, ಅವರು ಹಿಂದೂ ಗಾಣಿಗ ಅಂತ ಬರ್ಸಿರ್ಬೋದು, ಹಿಂದೂ ರೆಡ್ಡಿ ಅಂತ ಬರ್ಸಿರ್ಬೋದು, ಹಿಂದೂ ಬಣಜಿಗ ಅಂತ ಬರ್ಬೋದು, ಹಿಂದೂ ಸಾದ್ರ ಅಂತ ಬರ್ಸಿರ್ಬೋದು, ಹಿಂದೂ ಕುಡುವಕ್ಕಲ್ಗ ಅಂತ ಬರ್ಸಿ ಮತ್ತೊಂದು ಬರ್ಸಿರ್ಬೋದು. ಅವ್ರು ಏನೇ ಬರ್ಸಿದ್ರು ಕೂಡ ಮಾಲ್ಗಾರ ಅಂತ ಬರ್ಸಿರ್ಬೋದು. ಅವರೆಲ್ಲವರು ಲಿಂಗಾಯತ ಉಪಪಂಗಡಗಳು. ಸತ್ಯ ಏನಂದ್ರೆ ಅವೆಲ್ಲ ಲಿಂಗಾಯತ ಉಪಪಂಗಡಗಳು. ಆ ಲಿಂಗಾಯತ ಉಪಪಂಗಡಗಳನ್ನ ಎಲ್ಲರನ್ನೂ ಕೂಡ ಒಂದೇ ಅಡಿಯಲ್ಲಿ ತಂದು ಕೌಂಟ್ ಮಾಡಿ ಅದು ಮಾಡಿದಾಗ ನಮಗೆ ಅನ್ಯಾಯ ಆಗುತ್ತಲ್ಲ, ನಮ್ಮ ಜನಸಂಖ್ಯೆ ಇಂಟ್ಯಾಕ್ಟಾಗಿ ಉಳಿತದೆ.
ಒಪ್ಪಿದ್ದಾರೆ ಸರ್.